ಹಾಸನದಲ್ಲಿ ಜೂನ್ 9ರಂದು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತರಾದ ಭಾನು ಮುಷ್ತಾಕ್ ಅವರಿಗೆ ನಾಗರಿಕ ಸನ್ಮಾನವನ್ನ ಬೆಳಗ್ಗೆ 11 ಗಂಟೆಗೆ ಕಲಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವರ ಬಗ್ಗೆ ನಾಲ್ಕು ಮಾತಿನಲ್ಲಿ ಹೇಳೋದಾದರೆ, ಸ್ವಾತಂತ್ರ್ಯ ಭಾರತ ನವಚೇತನ ಬೆಳಕಾಗಿ ಭಾನು ಮುಷ್ತಾಕ್ ಹಾಸನ ಜಿಲ್ಲೆಯಲ್ಲಿ ಜನಿಸಿದರು. ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯ ಕನಸುಗಳನ್ನು ಹೊತ್ತ ಭಾನು ಮುಷ್ತಾಕ್ ಅವರ ಬಾಲ್ಯ ತಂದೆಯ ಮಾರ್ಗದರ್ಶನದಲ್ಲಿ ಸಂಸ್ಕಾರದ ನೈತಿಕ ದಾರಿಯಲ್ಲಿ ಸಾಗಿ, ಈ ಮಣ್ಣಿನ ಶಬ್ದ, ಇಲ್ಲಿಯ ಸೊಗಡು, ಅಳಲು, ಶೋಷಿತ ಸಮಾಜದ ಉಸಿರೇ ಅವರ ಸಾಹಿತ್ಯದ ಧ್ವನಿಯಾಯಿತು. ಪ್ರಾಥಮಿಕ ಶಿಕ್ಷಣದಿಂದಲೇ ಅವರು ಸಾಹಿತ್ಯದ ಕಡೆಗೆ ವಾಲಿದ್ರು. ಇವರ ಮಾತುಗಳಲ್ಲಿ ಸಾಮಾಜಿಕ ವೇದನೆ, ಮಹಿಳೆಯರ, ಬಡವರ ಸಂಕಟ ಅನಾವರಣವಾಗುತ್ತದೆ. ಕೇವಲ ಸಾಹಿತಿಯಾಗಿ ಭಾನು ಮುಷ್ತಾಕ್ ರೂಪುಗೊಳ್ಳಲಿಲ್ಲ. ಇವರು ಲೇಖಕಿ ಮಾತ್ರವಲ್ಲ, ಪತ್ರಕರ್ತೆ, ಹೋರಾಟಗಾರ್ತಿಯಾಗಿ ಸಮಾಜದ ಗಟ್ಟಿ ಧ್ವನಿಯಾದರು. ಜನರಿಂದ ಚುನಾಯಿತರಾದ ಪ್ರಾಮಾಣಿಕ ಜನಪ್ರತಿನಿಧಿಯಾಗಿಯೂ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರ ಬರವಣಿಗೆಯ ವಿಶೇಷವೇನೆಂದರೆ, ಕತೆಗಳ ಮೂಲಕ ಮಹಿಳಾ ಮನಸ್ಸಿನ ವೇದನೆಗಳನ್ನು ಅನಾವರಣಗೊಳಿಸಿದ್ದು. ಅವರು ಬರೆಯುವ ಪದಗಳು ಕಷ್ಟದಿಂದ ಹುಟ್ಟಿದ ನುಡಿಗಳಂತೆ ಮಾತ್ರವಲ್ಲ, ಅದು ನಿಜ ಜೀವನದ ಕಠೋರ ಸತ್ಯಗಳು. ಇವರ ಬರಹಗಳು ಕಲ್ಲು ಹೃದಯಕ್ಕೆ ಹಣತೆಯ ಅಭಿಷೇಕ ಮಾಡಿ ಮನುಷ್ಯನ ಅಂತಃಕರಣ ನಡುಗಿಸುವ ಅಕ್ಷರ ಸುನಾಮಿ. ಈ ಸಾಹಿತ್ಯ ಶೈಲಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ಮಾದರಿಯಾಗಿಸಿದೆ. ಭಾನು ಮುಷ್ತಾಕ್ ಅವರ ಲೇಖನಗಳು ಮಹಿಳೆಯ, ಕಾರ್ಮಿಕರ ಬದುಕಿನ ನಿಜವಾದ ಭಾವಚಿತ್ರ. ಹೊಸಲಿನ ಆಚೆ ಮಹಿಳೆಯ ಹಕ್ಕು, ಕೇಳಿಸದ ಧ್ವನಿಗಳಿಗೆ ಅವರು ಬರಹದ ಭಾಷ್ಯಕಾರರಾಗಿದ್ದಾರೆ. ಅವರು ಕತೆಗಳು ಓದುವಾಗ ಅದು ಸಾಹಿತ್ಯದ ಮೌನವನ್ನ ಸೀಳಿ ಅದರಾಚೆಗೆ ಚಿಂತಿಸುವಂತೆ ಮಾಡುತ್ತದೆ. ಕತೆಗಳಲ್ಲಿ ಹೂವಿನಂತ ಸಡಗರವಿಲ್ಲ, ಆದರೆ ಕಹಿಯಾದ ಸತ್ಯ, ಹಸಿ ಹಸಿ ನೋವು, ಶೋಷಿತ ಧ್ವನಿಗಳ ವೇದನೆಗಳಿವೆ. ಇವತ್ತಿನ ಗದ್ದಲದ ಯುಗದಲ್ಲೂ ಭಾನು ಮುಷ್ತಾಕ್ ಅವರ ಸಾಹಿತ್ಯ ನವಜಾಗೃತಿ ನೀಡುತ್ತದೆ. ಪ್ರತಿ ಅಕ್ಷರದ ಹಿಂದೆ ಸಮಾಜದ ನೋವು, ಪ್ರತಿ ಕವಿತೆಯ ಹಿಂದೆ ಕತ್ತಲೆಯಿಂದ ಬೆಳಕಿಗೆ ಹೊರಡುವ ಪ್ರಯಾಣವಿದೆ. ಅವರ ಬಲಿಷ್ಠವಾದ ವಿಶೇಷತೆ ಎಂದರೆ ಮಹಿಳೆಯರಿಂದ ಶೋಷಣೆಗೆ ಒಳಗಾದ ಪುರುಷರ ಪರವಾದ ದೃಢವಾದ ನ್ಯಾಯಪರ ಧೋರಣೆ ಇವರ ನೈತಿಕ ಮೌಲ್ಯಗಳನ್ನು ಹೆಚ್ಚಿಸಿದೆ. ಈ ನಿಲುವುಗಳೇ ಬಹಳಷ್ಟು ಪುರುಷರು ಇವರನ್ನ ತಾಯಿಯಂತೆ ಗೌರವಿಸುವುದಕ್ಕೆ ಕಾರಣವಾಗಿದೆ. ಮಾನವತಾವಾದ, ಸ್ತ್ರೀ ಸ್ವಾತಂತ್ರ್ಯ, ಸಹಿಷ್ಣುತೆ ಹಾಗೂ ಸಾಮಾಜಿಕ ನ್ಯಾಯದ ಹಕ್ಕಿಗಾಗಿ ಅವರು ಇಟ್ಟ ಏಕಾಂಗಿ ಹೆಜ್ಜೆ ಎಂದು ವಿಶ್ವಪಥವನ್ನಾಗಿ ರೂಪಿಸಿದೆ. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಭಾನು ಮುಷ್ತಾಕ್ ಅವರ ಬೌದ್ಧಿಕ ಸಾಮರ್ಥ್ಯ ಮತ್ತು ಮಾನವೀಯ ಅವಗಾಹನೆಗೆ ದೊರೆತ ಮಹಾಮಾನ್ಯತೆ. ಅವರ ಬರಹಗಳನ್ನು ಜಗತ್ತಿನ ಅನೇಕ ಭಾಷೆಗಳಿಗೆ ಅನುವಾದಿಸಲಾಗಿದೆ. ಕನ್ನಡದ ಅನುವಾದಿತ ಕಥಾ ಸಂಕಲನ, ಇಂಗ್ಲಿಷ್ ಭಾಷೆಯಲ್ಲಿ ಹಾರ್ಟ್ ಲ್ಯಾಂಪ್ ಪುಸ್ತಕ ಜಾಗತಿಕ ಓದುಗರ ಮನಸ್ಸನ್ನು ಸೆಳೆದಿದೆ. ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ಪಡೆದು ಶ್ರೀಮತಿ ಭಾನು ಮುಷ್ತಾಕ್ ಅವರಿಗೆ ಹಾಸನ ಜಿಲ್ಲೆಯ ನಾಗರಿಕರ ಪರವಾಗಿ ಸನ್ಮಾನಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ನಮ್ಮ ಹಾಸನ ಟಿವಿಯಿಂದ ಹೃದಯಪೂರ್ವಕ ಅಭಿನಂದನೆಗಳು.
Good evening everyone, ಎಲ್ಲರಿಗೂ ನಮಸ್ಕಾರ.
ನಮ್ಮ ಹಾಸನ ಜಿಲ್ಲೆಯ ಲೇಖಕರು, ವಕೀಲರು ಮತ್ತು ಜರ್ನಲಿಸ್ಟ್ ಆದಂಥ ಮೇಡಮ್ ಬಾನು ಮುಷ್ತಾಕ್ ಅವರಿಗೆ ಈ ವರ್ಷದ ಬುಕ್ಕರ್ ಪ್ರೈಸ್ ಬಂದಿದೆ. ಇದು ನಮ್ಮ ಹಾಸನ ಜಿಲ್ಲೆಗೆ ತುಂಬ ತುಂಬ ಹೆಮ್ಮೆಯ ವಿಚಾರವಾಗಿದೆ. ಇಡೀ ದೇಶದಲ್ಲೇ ಮತ್ತು ಇಡೀ ಜಗತ್ತಿನಲ್ಲೇ ಪ್ರತಿಷ್ಠಿತವಾದ ಒಂದು ಪ್ರಶಸ್ತಿ ಇದು. ಬಾನು ಮುಷ್ತಾಕ್ ಮೇಡಮ್ ಅವರ ಪುಸ್ತಕಕ್ಕೆ, ಶಾರ್ಟ್ ಸ್ಟೋರಿಗೆ, ಹಾರ್ಟ್ ಲ್ಯಾಂಪ್ ಅನ್ನೋ ಪುಸ್ತಕಕ್ಕೆ ಈ ವರ್ಷದ ಬುಕ್ಕರ್ ಪ್ರಶಸ್ತಿ ದೊರಕಿರೋದು ನಮ್ಮ ಎಲ್ಲರಿಗೂ ತುಂಬ ತುಂಬ ಹೆಮ್ಮೆಯ ವಿಚಾರ, ಖುಷಿ ತಂದಿರುವಂಥ ವಿಚಾರ. ಎಲ್ಲರೂ ಈ ಪುಸ್ತಕವನ್ನು ಓದಬೇಕು. ಮೇಡಮ್ ಪುಸ್ತಕಗಳಲ್ಲಿ ನಾವು ಅಬ್ಸರ್ವ್ ಮಾಡಿರೋದು ಅವರ minute attention to details. This is our ತುಂಬ strong point in the background of the Muslim ಕಮ್ಯುನಿಟಿನಲ್ಲಿ ಆಗೋ ಅಂಥ ಪ್ರತಿಯೊಂದು minute detail, how the women are treated in the community and the whole background. In that backdrop, she is a writer who writes very strongly and who writes for women and who fights for justice. So ಮ್ಯಾಡಮ್ಗೆ ಈ ಪ್ರಶಸ್ತಿ ದೊರಕಿರೋದು ನಮ್ಮೆಲ್ಲರಿಗೂ ಖುಷಿ ತಂದಿದೆ. And wishing ma'am the very best, and we are all proud of you, ma'am. Thank you.
Kannada ಸಾಹಿತ್ಯ ಲೋಕದಲ್ಲಿ ಬಹಳಷ್ಟು ಕವಿಗಳನ್ನು ನಾವು ಕಂಡಿದ್ದೇವೆ, ಬಹಳಷ್ಟು ಕವಿತ್ರಿಯರನ್ನು ಸಹ ಕಂಡಿದ್ದೇವೆ. ಸಮಾಜದ ಅಂಧಕಾರವನ್ನು ತೊಳೆದು ಸಮಾಜಕ್ಕೆ ಬೆಳಕು ನೀಡುವ, ಸಮಾಜದಲ್ಲಿ ಇರುವ ಹೆಣ್ಣು ಮಕ್ಕಳ ತುಡಿತಗಳನ್ನು, ಅವರ ಭಾವನೆಗಳನ್ನು ಜಗಜ್ಜಾಹೀರುಗೊಳಿಸುವಂತಹ ಹಲವಾರು ಕವಿತ್ರಿಯರನ್ನು ನಾವು ಕಂಡಿದ್ದೇವೆ. ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ನಿಜಕ್ಕೂ ಬಾನು ಮುಷ್ತಾಕ್ ಸಾಹಿತ್ಯ ಕ್ಷೇತ್ರದ ಬಾನಾಗಿ ಇವತ್ತು ವಿಶ್ವದಾದ್ಯಂತ ಹಾಸನದ ಕೀರ್ತಿಯನ್ನು ಜಗಜ್ಜಾಹೀರು ಮಾಡಿದ್ದಾರೆ. ಹಾಸನ ಎಂದಾಗ ನಮಗೆ ಬಾನು ಮುಷ್ತಾಕ್ ಸಹ ಒಬ್ಬರು ಸಾಹಿತಿಗಳು ಬೂಕರ್ ಪ್ರಶಸ್ತಿಯನ್ನು ತಂದುಕೊಟ್ಟಿರ್ತಕ್ಕಂತಹದ್ದು ನಿಜಕ್ಕೂ ಬಹಳ ಹೆಮ್ಮೆಯ ವಿಷಯ. ಹಾಸನ ಇವತ್ತು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಪಡೆಗೊಂಡಿದೆ. ಹಾಗೆ ಬೂಕರ್ ಪ್ರಶಸ್ತಿಯ ಒಂದು ಪಟ್ಟಿಯಲ್ಲೂ ಸಹ ಹಾಸನ ಸೇರಿರುವುದು ನಿಜಕ್ಕೂ ಹಾಸನ ಜನತೆಯ ಹೆಮ್ಮೆ. ಆ ಬಾನು ಮುಷ್ತಾಕ್ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ, ಬಹಳ ಸಂತೋಷವೂ ಆಗುತ್ತೆ. ಧನ್ಯವಾದಗಳು.
2500 ವರ್ಷಗಳಿಗೂ ಹೆಚ್ಚು ಇತಿಹಾಸ ಇರತಕ್ಕಂತಹ ಕನ್ನಡ ಭಾಷೆಯ ಸಾಹಿತ್ಯಕ್ಕೆ ವಿಶ್ವದಲ್ಲಿ ಒಂದು ಗಟ್ಟಿಯಾದ ಅಸ್ತಿತ್ವ ಇದೆ. ವಿಶ್ವ ಸಾಹಿತ್ಯದಲ್ಲಿ ಕನ್ನಡಕ್ಕೆ ಒಂದು ಮಾನ್ಯತೆ ಇದೆ ಅನ್ನುವಂತಹದ್ದನ್ನ ನಿರೂಪಿಸಿಕೊಟ್ಟಂತಹ ಸಂದರ್ಭ ಇದು. 100ಕ್ಕೂ ಹೆಚ್ಚು ಭಾಷೆಯ ಕೃತಿಗಳು ಬೂಕರ್ ಪ್ರಶಸ್ತಿಗೆ ಸ್ಪರ್ಧೆಯಲ್ಲಿದ್ದವು. ಆ ಸ್ಪರ್ಧೆಯ ಅಂತಿಮ ಪಟ್ಟಿಯಲ್ಲಿ ಕನ್ನಡದ ಲೇಖಕಿಯೊಬ್ಬರು ಸ್ಥಾನ ಪಡೆದಿದ್ದಾರೆ ಅನ್ನುವಂಥದ್ದೇ ತುಂಬಾ ಆನಂದದ ವಿಚಾರ ಆಗಿತ್ತು. ಆದರೆ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಾಗ ಸಮಸ್ತ ಕನ್ನಡಿಗರಿಗೆ ವಿಶ್ವದಲ್ಲಿ ಒಂದು ಕಿರೀಟ ಪ್ರಾಪ್ತವಾದಷ್ಟು ಆನಂದವಾಯಿತು. ನಮ್ಮ ಹಾಸನದ ಹೆಮ್ಮೆಯ ಲೇಖಕಿ, ಕನ್ನಡದ ಅಭಿಮಾನದ ಲೇಖಕಿ ಬಾನು ಮುಷ್ತಾಕ್ ಅವರು ಬೂಕರ್ ಪ್ರಶಸ್ತಿಯನ್ನ ಕನ್ನಡದ ಒಂದು ಭಾಷೆಗೆ ತಂದುಕೊಟ್ಟದ್ದು, ಕನ್ನಡಿಗರಿಗೆ ತಂದುಕೊಟ್ಟಂತಹ ಒಂದು ಪ್ರಶಸ್ತಿ ಅದು. ಈ ಪ್ರಶಸ್ತಿಗೆ ಮತ್ತೊಂದು ಅಂಶ ಪೂರಕವಾಗಿರ್ತಕ್ಕಂತಹದ್ದನ್ನು ನಾವು ಗಮನಿಸಬಹುದು. ಶ್ರೀಮತಿ ದೀಪಾ ಬಸ್ತಿಯವರು ಅದ್ಭುತವಾಗಿ ಭಾಷಾಂತರ ಮಾಡಿ ಈ ಕೃತಿಯ ಮಹತ್ವವನ್ನು ಹೆಚ್ಚಿಸಿದ್ದಾರೆ. ಪ್ರಶಸ್ತಿಗೆ ಅವರು ಕೂಡ ಕಾರಣಕರ್ತರಾಗಿದ್ದಾರೆ. ಹಾಗಾಗಿ ಶ್ರೀಮತಿ ದೀಪಾ ಬಸ್ತಿಯವರಿಗೆ ಮತ್ತು ಬಾನು ಮುಷ್ತಾಕ್ ಅವರಿಗೆ ಹಾಸನ ಜಿಲ್ಲೆಯ ಸಮಸ್ತ ಕನ್ನಡಿಗರ ಪರವಾಗಿ, ಸಮಸ್ತ ಕನ್ನಡ ನಾಡಿನ ಜನತೆಯ ಪರವಾಗಿ ಅಭಿಮಾನದ ಅಭಿನಂದನೆಗಳನ್ನ ಈ ಮೂಲಕ ನಾನು ಸಲ್ಲಿಸ್ತಾ ಇದ್ದೇನೆ.
ಬಾನು ಮುಷ್ತಾಕ್ ಮೇಡಮ್ ಅವರು ಬರೆದಿರುವಂತಹ ಹಸೀನಾ ಮತ್ತು ಇತರ ಕಥೆಗಳು ಅನ್ನೋ ಪುಸ್ತಕ ಇವತ್ತು ಬೂಕರ್ ಪ್ರಶಸ್ತಿ ಬಂದಿದೆ. ನಮಗೆ ನೋಬೆಲ್ ಪ್ರಶಸ್ತಿ ಅಷ್ಟೇ, ಮತ್ತು ಅದಕ್ಕಿಂತ ಜಾಸ್ತಿ ತುಂಬ ಸಂತೋಷ ಆಗಿದೆ ನಮಗೆ. ಈ ನೆಲದ ಹೆಣ್ಣು ಮಕ್ಕಳು ಏನು ನೋವುಗಳನ್ನ ಅನುಭವಿಸ್ತಾ ಇದ್ರು ಅನ್ನೋದನ್ನು ಅದರಲ್ಲಿ ಸವಿಸ್ತಾರವಾಗಿ ಬರೆದಿದ್ದಾರೆ. ಇವತ್ತು ಕನ್ನಡವನ್ನು ಜಾಗತಿಕ ಜಗಲಿಯ ಮೇಲೆ ಇಟ್ಟು ನಮಗೆ ಒಂದು ಗೌರವವನ್ನು ತಂದುಕೊಟ್ಟಿದ್ದಾರೆ. ಕನ್ನಡ ಭಾಷೆ, ಕರ್ನಾಟಕ ರಾಜ್ಯ, ಭಾರತ ದೇಶ, ಹೀಗೆ ಪ್ರಪಂಚದ ಎಲ್ಲ ಕಡೆಗೂ ಇವತ್ತು ಕನ್ನಡದ ಒಂದು ಕೀರ್ತಿ ಹರಡ್ತಾ ಇದೆ. ಮತ್ತು ಇಂತಹ ಒಂದು ಕೃತಿಯನ್ನು ಅವರಷ್ಟು ತಾಳ್ಮೆಯಿಂದ ಬರೆದಿದ್ದಾರೆ. ಧರ್ಮ ಯಾವುದಾದ್ರೂ ಆಗಿರಬಹುದು ಇವತ್ತು, ಬಟ್ ಎಲ್ಲ ಈ ನೆಲದಲ್ಲಿ ಹುಟ್ಟಿದ ಎಲ್ಲ ಹೆಣ್ಮಕ್ಳು ನೋವು ಕೂಡ ಒಂದೇ ಆಗಿದೆ. ಆ ಎಲ್ಲ ನೋವಿನ ಧ್ವನಿ ಇದರಲ್ಲಿ ದಾಖಲಾಗಿದೆ. ಅಂಥ ಒಂದು ಕೃತಿಯನ್ನು ಬರೆದಂಥ ಅವರಿಗೆ, ಮೇಡಮ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನ ನಾನು ಈ ಮುಖಾಂತರವಾಗಿ ಸಲ್ಲಿಸ್ತಾ ಇದ್ದೀನಿ.
ಬಾನು ಮುಷ್ತಾಕ್ ಅವರಿಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಬಂದಿರತಕ್ಕಂಥದ್ದು ನಮಗೆಲ್ಲರೂ ಬಹಳ ಹೆಮ್ಮೆ. ಅವರು ಸಾಹಿತಿ ಅನ್ನೋ ಜೊತೆಗೆ ಒಬ್ಬ ಜನಪರ ಚಳವಳಿಯ ಒಬ್ಬ ನಿರಂತರ ಒಡನಾಡಿ ಅವರು. ಅವರಿಗೆ ಬಂದದ್ದು ಖಂಡಿತವಾಗಿ ಅವರ ವಿಚಾರಗಳಿಗೆ, ಅವರು ಪ್ರತಿಪಾದಿಸ್ತಕ್ಕಂಥ ಜಾತ್ಯತೀತ ಮೌಲ್ಯಗಳಿಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಸಿಕ್ಕಿದಾಗಿದೆ. ಹಾಗಾಗಿ ಇದು ಖಂಡಿತವಾಗಿ ನಮ್ಮ ಜಿಲ್ಲೆಗೆ ಬಹಳ ದೊಡ್ಡ ಸಂಭ್ರಮ. ಬಾನು ಮುಷ್ತಾಕ್ ಅವರು ಬಹಳಷ್ಟು ಸಾಹಿತಿಗಳ ಥರ ಕೇವಲ ಮನೇಲೇ ಕೂತ್ಕೊಂಡು ಬರುವಂಥರಲ್ಲ. ಅವರು ಜನರ ಮಧ್ಯೆ ಇದ್ದು ಜನರ ಕಷ್ಟಗಳನ್ನು ನೋಡಿ ಅವರ ನೋವಿಗೆ ಧ್ವನಿಯಾಗಿ ಚಳುವಳಿಗಳಲ್ಲಿ, ಕೋಮುವಾದ ವಿರುದ್ಧ ಹೋರಾಟದಲ್ಲಿ, ದಲಿತರ ಮೇಲೆ ಶೋಷಣೆ ಆದಾಗ, ಮಹಿಳೆಯರ ಮೇಲೆ ಶೋಷಣೆ ಆದಾಗ ನೇರವಾಗಿ ಬೀದಿಗಿಳಿದು ಹೋರಾಟ ಮಾಡಿ ಬಂದಂಥ ಅನುಭವಗಳಲ್ಲಿ ಅವರು ಬರೆದಂಥದ್ದು. ಸೊ ಹಾಗಾಗಿ ಖಂಡಿತವಾಗಿ ನಮಗೆ ಒಟ್ಟು ಒಂದು ಜನಪರ ವಿಚಾರಗಳಿಗೆ ಸಿಕ್ಕಂಥ ಮನ್ನಣೆಯನ್ನಂತೂ ನಮಗಂತೂ ಖಂಡಿತ ಅಂತ ಅನ್ಸುತ್ತೆ. ಈ ಬೂಕರ್ ಪ್ರಶಸ್ತಿ ಬಂದಿದ್ರಿಂದಾಗಿ ಕನ್ನಡಕ್ಕೆ ಒಂದು ರೀತಿಯ ಅಂತಾರಾಷ್ಟ್ರೀಯ ಮಾನ್ಯತೆ ಸಿಕ್ಕಿದೆ. ಭಾರತದಲ್ಲಿ ಒಂದು ಪ್ರಾದೇಶಿಕ ಭಾಷೆಗಳಿಗೆ ಮೊದಲನೇದಾಗಿ ಕನ್ನಡಕ್ಕೆ ಸಿಕ್ಕಿರ್ತಕ್ಕಂಥದ್ದು. ಇವತ್ತು ಕನ್ನಡದ ಅಸ್ಮಿತೆಯ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತದ ಸಂದರ್ಭದಲ್ಲಿ ಕನ್ನಡದ ಕಥೆಗಳಿಗೆ ಒಂದು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಬಂದಿರತಕ್ಕಂಥದ್ದು ಒಂದು ದೊಡ್ಡ ಉತ್ತರ ಅಂತ ನಾನಂತೂ ಸಹಜವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಸೊ ಕರ್ನಾಟಕ, ಕನ್ನಡ, ಹಾಸನ ಎಲ್ಲದಕ್ಕೂ ಬಹಳ ಹೆಮ್ಮೆ ತರತಕ್ಕಂಥ ಕೆಲಸವನ್ನು ಶ್ರೀಮತಿ ಬಾನು ಮುಷ್ತಾಕ್ ಅವರು ಮಾಡಿದ್ದಾರೆ. ಸೊ ನಾವೆಲ್ಲರೂ ಹಾಸನ ನಗರ ಮತ್ತು ಜಿಲ್ಲೆಯ ಜನ ಅವ್ರನ್ನ ಅಭಿನಂದಿಸ್ತೇವೆ, ಅವ್ರಿಗೆ ಆಭಾರಿಯಾಗಿರ್ತೇವೆ. ನಮ್ಗೆ ಎಲ್ರಿಗೂ ಅದು ಬಹಳ ಸಂತಸವನ್ನು ತಂದಿದೆ.
ನಮ್ಮೆಲ್ಲರ ಪ್ರೀತಿಯ ಅಕ್ಕ, ಜೊತೆಗೆ ತಾಯಿ ಕರುಳಿನ ನಮ್ಮ ಪ್ರೀತಿಯ ಭಾನು ಮೇಡಮ್ ಅವರಿಗೆ, ಭಾನು ಮೇಡಮ್ ಅನ್ನೋಕ್ಕಿಂತಲೂ ಅವರು ನಮ್ಮ ಮನೆ ಅಕ್ಕ, ಭಾನು ಅಕ್ಕ ಅವರಿಗೆ ಬೂಕರ್ ಪ್ರಶಸ್ತಿ ಬಂದಿರತಕ್ಕಂಥದ್ದು ಇಡೀ ನಾಡು, ದೇಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಹೆಸರು. ನಮ್ಮ ಹಾಸನಕ್ಕೆ ಅದು ಯಾವತ್ತೂ ಕೂಡ ಇತಿಹಾಸದಲ್ಲಿ ಬರೆದಿಡುವಂಥ ಒಂದು ಸಂಗತಿ. ಅದಕ್ಕೆ ನಾವು ಶುಭಾಶಯ ಕೋರ್ತೀವಿ. ಒಂದೇನಂದರೆ ಭಾನು ಮೇಡಮ್ ನಮ್ಮದು ಹೆಚ್ಚು ಕಡಿಮೆ ಒಂದು 20 ವರ್ಷದಿಂದ ಅವ್ರನ್ನ ನೋಡ್ತಾ ಇದ್ದೀವಿ. ಅವರು ಲಂಕೇಶಲ್ಲಿ ಬರೀತಾ ಇದ್ದಿದ್ದರಿಂದ ಗೊತ್ತು ನನಗೆ ಅವಾಗಿಂದನೂ. ಅದ್ರ ಆಚೆಗಿರ್ತಕ್ಕಂಥ ಭಾನು ಮೇಡಮ್ಮು ಅವರ ಸಾಹಿತ್ಯ, ಅವರ ಸಂಘಟನೆ, ಜೊತೆಗೆ ಮಹಿಳಾ ಪರವಾದ ದನಿ, ಇವೆಲ್ಲವನ್ನು ಕೂಡ ನೋಡ್ತಾ ಇದ್ದೀವಿ. ಒಂದು ಬಾರಿ ಅದೇ ಹಾಸನದಲ್ಲೇ ಅವರಿಗೆ ಆಗಿರ್ತಕ್ಕಂಥ ಅವಮಾನಗಳು ತುಂಬ ಇದೆ. ಅವೆಲ್ಲವನ್ನ ಮೆಟ್ಟಿ ಮೀರಿ ಆ ಅಲ್ಪಸಂಖ್ಯಾತ ಒಬ್ಬಳು ಹೆಣ್ಣು ಮಗಳು ಬೂಕರ್ವರೆಗೂ ಹೋಗಿ ಅದನ್ನು ನಮ್ಮ ರಾಷ್ಟ್ರಕ್ಕೆ ತಂದು ಕೊಡ್ತಾರೆ ಅಂದರೆ ನಾವೆಲ್ಲ ಅವರಿಗೆ ನಿಜವಾದ ಒಬ್ಬ ಸಾಹಿತ್ಯಕ್ಕೆ ನಾವೆಲ್ಲ ಇದ್ದೀವಿ ಅಂತ ನಾವು ಯಾವತ್ತೂ ಕೂಡ ಹೇಳ್ತಾ ಇರ್ತೀವಿ. ಜೊತೆಗೆ ಭಾನು ಮೇಡಮಲ್ಲಿ ಇನ್ನೊಂದು ಏನಂದರೆ, ಮೊನ್ನೆ ನಾವು ಅದು ಬೂಕರ್ ಪ್ರಶಸ್ತಿ ಮನೆಗೆ ಹೋದಾಗ ಕೇಳಿ ಅವ್ರು ಹೇಳಿದ್ರು, ಅವರು ನಿಮ್ಮ ಮಾತುಗಳಲ್ಲೂ ಕೂಡ ಕೊಡ್ತಿತ್ತು, ಇದು ನನ್ನ ಗೆಲುವಲ್ಲ, ಇಡೀ ಭಾರತೀಯರ ಗೆಲುವು ಅಂತ ಹೇಳಿ. ಗೊತ್ತು ನಿಮಗೆ, ಕೆಲವರು ಎಲ್ಲ ಮುಸ್ಲಿಮ್ಸ್ರನ್ನ ಬಗ್ಗೆ ಬೇರೆ ಬೇರೆ ಥರದ್ದೆಲ್ಲ ಹೇಳ್ತಾಯಿದ್ರು, ಅವರಿಗೆ ಸಾಹಿತ್ಯ ಬರಲ್ಲ, ಪಂಚರ್ ಹಾಕೋಕೆ ಯೋಗ್ಯರಲ್ಲ, ಈ ಥರದ್ದೆಲ್ಲ ಹೇಳ್ತಾಯಿದ್ರು. ಅವೆಲ್ಲದಕ್ಕೂ ಉತ್ತರವಾಗಿ ನಾವೇನು ಹೇಳಬೇಕಾಗಿಲ್ಲ, ಭಾನು ಮೇಡಮೇ ಉತ್ತರ. ಇವತ್ತು ಎಷ್ಟೋ ವರ್ಷಗಳ ನಂತರ ನಮ್ಮ ಇಂಡಿಯಾಕ್ಕೆ ಬೂಕರ್ ಪ್ರಶಸ್ತಿ ತಂದಿದ್ದಾರೆ. ಹಾಗಾಗಿ ನಾವು ಅಭಿನಂದಿಸ್ತೀವಿ ಅವರಿಂದ. ಇನ್ನೂ ಕೂಡ ನಾವು ವೈಯಕ್ತಿಕವಾಗಿ ಅವ್ರನ್ನ ತುಂಬ ಹತ್ತಿರದಿಂದ ಬಲ್ಲೆ. ಅವರಲ್ಲಿರ್ತಕ್ಕಂಥ ಸಾಹಿತ್ಯದ ಹಸಿವು ಇನ್ನೂ ತುಂಬ ಇದಾಗುತ್ತೆ. ಬಹುಶಃ ಈ ಮೂಲಕ ಇಡೀ ವಿಶ್ವಕ್ಕೆ ಒಂದು ದೊಡ್ಡ ಹಾಸನಂಥ ಪುಟ್ಟ ಜಿಲ್ಲೆ ಹೆಸರನ್ನು ಪಸರಿಸಿದ್ದಾರೆ. ಜೊತೆಗೆ ಇಂಡಿಯಾವನ್ನು ಕೂಡ ಒಂದು ಆ ಗ್ರೇಡಿಗೆ ನಿಲ್ಲಿಸಿದ್ದಾರೆ, ನಾವು ಯಾರಿಗೂ ಕಡಿಮೆ ಇಲ್ಲ ಅಂತ. ಹಾಗಾಗಿ ಅವರ ಅಭಿಮಾನಿಯಾಗಿ, ಅವರ ಕುಟುಂಬದ ಸದಸ್ಯನಾಗಿ, ಅವರ ಹೋರಾಟಗಳ ಅನುಯಾಯಿಯಾಗಿ ಅವರ ಜೊತೆಗೆ ನಾವೆಲ್ಲರೂ ಕೂಡ ಇರ್ತೀವಿ. ಅವರಿಗೆ ಎಲ್ಲ ಇಡೀ ಹಾಸನದ ಎಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ನಾನು ಈ ದಿನ ನಮ್ಮ ಜಿಲ್ಲೆಯ ಈ ನೆಲದ ಹೆಣ್ಣುಮಗಳು, ಹಾಸನ ಜಿಲ್ಲೆಯ ನೆಲದ ಹೆಣ್ಣುಮಗಳು ಬಾನು ಮುಷ್ತಾಕ್ ಮೇಡಮ್ಗೆ ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿ ದೊರಕಿರೋ ಅಂಥದ್ದು, ವಿಜೇತರಾಗಿರೋ ಅಂಥದ್ದು ನನಗೆ ಅತ್ಯಂತ ಸಂತೋಷ. ಯಾಕೆ ಅಂತೇಳಿದರೆ, ಅವರು ಮೊಟ್ಟ ಮೊದಲಿಗೆ ಅವರ ಜೀವನದಲ್ಲಿ ಮೊಟ್ಟ ಮೊದಲಿಗೆ ಅವರು ಈ ಹೋರಾಟದ ಜೀವನದಲ್ಲಿ ಭೇಟಿಯಾಗಿದ್ದು ಚಂದ್ರಪ್ರಸಾದ್ ತ್ಯಾಗಿಯವ್ರನ್ನ, ದಲಿತ ಸಂಘರ್ಷ ಸಮಿತಿಯನ್ನು. ಆ ದಲಿತ ಸಂಘರ್ಷ ಸಮಿತಿಯಲ್ಲಿ ಎಲ್ಲ ಚಳುವಳಿನಲ್ಲಿ ಎಲ್ಲ ಅನ್ಯಾಯಕ್ಕೊಳಗಾದ, ತುಳಿತಕ್ಕೊಳಗಾದ ಎಲ್ಲರ ಜನರ ಪರವಾಗಿ ಅವರು ಕೆಲಸ ಮಾಡ್ತಾ ತಮ್ಮದೇ ಆದಂಥ ಸೃಜನಶೀಲ ಸಾಹಿತ್ಯವನ್ನು ಸೃಷ್ಟಿ ಮಾಡ್ಕೊಂಡು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಆ ಪ್ರಶಸ್ತಿಯನ್ನು ಪಡೆದುಕೊಂಡಿರೋದು ಅವ್ರಿಗೆಲ್ಲ ಸಂತೋಷ, ಅದು ನಮಗೇ ಸಂದಿದೆ ಅನ್ನೋ ಭಾವನೆ ನಮ್ಮ ಎಲ್ಲರದ್ದು ಕೂಡ ಸರ್. ಹಾಗಾಗಿ ನಾನು ಅವರಿಗೆ ಅತ್ಯಂತ ತುಂಬು ಹೃದಯದ ಶುಭಕಾಮನೆಗಳನ್ನ ಕೋರ್ತೀನಿ. ವಿಶೇಷವಾಗಿ ಮುಷ್ತಾಕ್ ಅವ್ರಿಗೆ, ಅವರ ಯಜಮಾನರಾದಂಥ ಮುಷ್ತಾಕ್ ಅವ್ರ ಪಾತ್ರನೂ ಕೂಡ ಇಲ್ಲಿ ಬಹಳ ಮುಖ್ಯ. ಜೊತೆಗೆ ಎಂಥ ಪ್ರತಿರೋಧ ಬಂದಾಗಲೂ ಕೂಡ, ತನ್ನದೇ ಸಮುದಾಯದಿಂದ ಪ್ರತಿರೋಧ ಬಂದಾಗಲೂ ಕೂಡ ಗಟ್ಟಿಯಾಗಿ ನಿಂತು ತನ್ನ ವಿಚಾರಗಳನ್ನ ಭಾಳ ಧೈರ್ಯವಾಗಿ ಹೇಳಿದಂಥ ಮಹಿಳೆಯವರು. ಹಾಗಾಗಿ ಬಾನು ಮುಷ್ತಾಕ್ ಅಕ್ಕ ಅವರಿಗೆ ನನಗೆ ಅತ್ಯಂತ ಪ್ರಶಸ್ತಿ ಬಂದಿರೋದು ಅತ್ಯಂತ ಸಂತೋಷ ತಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ sir. Thank you sir.